ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ಹನ್ನೊಂದು ದಿನದ ಸಂಕಲ್ಪ ಸೇವೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಸ್ನೇಹಿತರೆ, ರಾಯರಿಗೆ ಹನ್ನೊಂದು ದಿನದ ಸಂಕಲ್ಪ ಸೇವೆ ಅಂದರೆ ಏನು, ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡೋದ್ರ ಜೊತೆಗೆ ರಾಯರಿಗೆ ಹನ್ನೊಂದು ದಿನದ ಸಂಕಲ್ಪ ಸೇವೆ ಆದಮೇಲೆ ರಾಯರು ನಮಗೆ ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ ನಿಮಗೆ ಈ ಒಂದು ವಿಡಿಯೋದಲ್ಲೇ. ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋ ಹಾಗೆ ರಾಯರನ್ನು ನಂಬಿದವರ ಜೀವನದಲ್ಲಿ ರಾಯರು ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅನ್ನೋದು ನಂಬಿದವರಿಗಷ್ಟೇ ಗೊತ್ತಿರುತ್ತೆ. ಹಾಗೆ ರಾಯರನ್ನು ನಂಬಿ ಅವರಿಗೆ ನಮ್ಮ ಕೈಲಾದಷ್ಟು ಸೇವೆ ಮಾಡ್ತಾ, ಹಾಗೆ ಅವರ ನಾಮಸ್ಮರಣೆ ಮಾಡ್ತಾ ಹನ್ನೊಂದು ದಿನದ ಸಂಕಲ್ಪ ಸೇವೆಯನ್ನು ಶುರು ಮಾಡ್ಕೊಳ್ಳಿ. ಹಾಗೆ ಮಾಘ ಮಾಸದಲ್ಲಿ ಬರುವಂಥ ಹದಿಮೂರನೇ ತಾರೀಕು, ಫೆಬ್ರವರಿ ಹದಿಮೂರನೇ ತಾರೀಕು ಗುರುವಾರ ಏನಿದೆ, ಇದು ತುಂಬಾ ವಿಶೇಷವಾಗಿರುತ್ತೆ. ಈ ಒಂದು ದಿನನೇ ನೀವು ಹನ್ನೊಂದು ದಿನದ ಸಂಕಲ್ಪ ಸೇವೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿಗೆ ರಾಯರಿಗೆ ನಾನು ಎಲ್ಲೋ ಒಂದು ಕಡೆ ಒಂದು ಸಣ್ಣ ಸೇವೆಯನ್ನು ಮಾಡಬೇಕು, ಹನ್ನೊಂದು ದಿನದ ಪೂಜೆ ಆಗಲಿ ಅಥವಾ ಏಳು ಗುರುವಾರಗಳ ವ್ರತವಾಗಲಿ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡ್ರೆ ಖಂಡಿತವಾಗಿಯೂ ಮಾಡಿ. ಅದು ರಾಯರ ಅನುಗ್ರಹ, ರಾಯರೇ ನಿಮಗೆ ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದಾರೆ ನಿಮ್ಮ ಕೈಯಿಂದ ಅಂತ ತಿಳ್ಕೊಂಡು ರಾಯರಿಗೆ ಈ ಒಂದು ಸೇವೆಯನ್ನು ಮಾಡಿ. ಹಾಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ ಈ ಒಂದು ಸೇವೆನ. ಬೆಳಗಿನ ಜಾವ ಐದು ಗಂಟೆಯಿಂದ ಏಳು ಗಂಟೆ ಒಳಗಡೆ ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಳಿ. ಹನ್ನೊಂದು ದಿನವೂ ಕೂಡ ನೀವು ತಲೆಗೆ ಸ್ನಾನ ಮಾಡಬೇಕಾಗಿರುತ್ತೆ. ಹನ್ನೊಂದು ದಿನವೂ ನೀವು ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು, ಹಾಗೆ ನೀವು ನಾನ್ ವೆಜ್ನ ತಿನ್ನಬಾರ್ದು. ಸಾಧ್ಯವಾದರೆ ನೀವು ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂಥ ಊಟವನ್ನು ಮಾಡಿ. ನೀವು ಎಷ್ಟು ಶ್ರದ್ಧೆ ಭಕ್ತಿ ನಿಯಮ ನಿಷ್ಠೆಯಿಂದ ರಾಯರಿಗೆ ಆ ಒಂದು ಸೇವೆಯನ್ನು ಮಾಡ್ತೀರಾ ನೋಡಿ, ಅದಕ್ಕೆ ತಕ್ಕ ಅದಕ್ಕಿಂತ ಡಬಲ್ ಪ್ರತಿಫಲ ಕೊಡ್ತಾರೆ ನಮ್ಮ ರಾಯರು ಅಂತಲೇ ಹೇಳ್ಬೋದು. ಸಾಧ್ಯವಾದರೆ ನೀವು ರಾಯರ ಮಠಕ್ಕೂ ಕೂಡ ಹೋಗಿ ಬರಬಹುದು. ಅಲ್ಲೂ ಕೂಡ ನೀವು ಪ್ರದಕ್ಷಿಣೆ ಹಾಕಬಹುದು. ರಾಯರಿಗೆ ನೀವು ಮಾಡುವಂಥ ಸೇವೆ ಏನಿರುತ್ತೆ, ಸಂಕಲ್ಪ ಏನು ಮಾಡಿರ್ತೀರ ಮನೆಯಲ್ಲಿ, ಅದನ್ನು ಕೂಡ ನೀವು ಅಲ್ಲೂ ಪ್ರಾರ್ಥನೆ ಮಾಡಿಕೊಂಡು ಬರಬಹುದು. ಅಲ್ಲಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಕೂತ್ಕೊಂಡು ಅವರ ನಾಮಸ್ಮರಣೆ ಪಠನೆ ಮಾಡಿ ನೂರ ಎಂಟು ಸಾರಿ ಬರಬಹುದು. ನೀವು ಯಾವ ರೀತಿ ತುಂಬ ನಿಯಮ ನಿಷ್ಠೆಯಿಂದ ಮಾಡ್ತೀರಾ ನೋಡಿ, ಅದು ಪಾಸಿಟಿವ್ ವೈಬ್ನ ಕೊಡುತ್ತೆ ನಿಮಗೆ. ಹಾಗೆ ಮನೆಯಲ್ಲೂ ಕೂಡ ಅಷ್ಟೇ, ಬೆಳಿಗ್ಗೆ ಸಾಯಂಕಾಲ ನೂರ ಎಂಟು ಬಾರಿ ಅವರ ನಾಮಸ್ಮರಣೆನ ಮಾಡಿ ನೀವು ಆ ಒಂದು ಸಂಕಲ್ಪ ಸೇವೆ ಮಾಡುವ ಹನ್ನೊಂದು ದಿನಗಳ ಕಾಲನೂ ನೀವು ಅವರ ನಾಮಸ್ಮರಣೆ ಮಾಡಿ, ಇಲ್ಲ ನಾಮಲೇಖನೆಯನ್ನು ಬರೆಯೋದನ್ನು ಶುರು ಮಾಡ್ಕೊಳ್ಳಿ. ತುಂಬಾ ವಿಶೇಷವಾಗಿದೆ. ನಾಮಲೇಖನೆಯನ್ನು ಯಾವ ರೀತಿ ಬರೀಬೇಕು, ಹೇಗೆ ಬರೀಬೇಕು ಅನ್ನೋದನ್ನು ಫುಲ್ ಡೀಟೇಲ್ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಹೋಗಿ ಒಂದ್ಸರಿ ಚೆಕ್ ಮಾಡಿ. ಹೀಗೆ ಹನ್ನೊಂದು ದಿನ ಸಂಕಲ್ಪ ಮಾಡಿದ್ದಾಯಿತು. ಮಾಡಿದಾದಮೇಲೆ ರಾಯರು ಯಾವ ರೀತಿ ಅನುಗ್ರಹ ಮಾಡ್ತಾರೆ ಅಂತ ಕೇಳೋದಾದರೆ, ನಿಮ್ಮ ಕನಸಿನಲ್ಲಿ ಅಥವಾ ಯಾರ್ದಾದ್ರೂ ಒಂದು ರೂಪದಲ್ಲಿ ಬಂದು ಆ ಒಂದು ಸೂಚನೆಯನ್ನು ಕೊಡ್ತಾರೆ.
ನೀವು ಫಸ್ಟ್ ದಿನ ಏನು ರಾಯರಿಗೆ ಹನ್ನೊಂದು ದಿನದ ಸಂಕಲ್ಪ ಸೇವೆನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀರ ನೋಡಿ, ಆವತ್ತೇ ನೀವು ಬೇಡ್ಕೋಬೇಕಾಗುತ್ತೆ ರಾಯರ ಹತ್ರ. ಹನ್ನೊಂದು ದಿನ ರಾಯರೇ ನಿಮಗೆ ಸಂಕಲ್ಪ ಸೇವೆನ ಮಾಡ್ತಾಯಿದ್ದೀನಿ, ನಾನು ಮಾಡುವಂಥ ಈ ಒಂದು ಸಂಕಲ್ಪ ಸೇವೆಯಲ್ಲಿ ನಿಮಗೆ ಇಷ್ಟವಾದರೆ ನನಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಸೂಚನೆಯನ್ನು ನೀಡಿ ನನ್ನ ಕಷ್ಟ ಕಾರ್ಪಣ್ಯಗಳೆಲ್ಲವೂ ದೂರ ಮಾಡಿ ಅಂತ ಕೇಳಿಕೊಂಡು ಈ ಒಂದು ವ್ರತವನ್ನು ಶುರು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಖಂಡಿತವಾಗಿಯೂ ನಿಮ್ಮದು ಮಾಡುವಂಥ ಸೇವೆ ಎಲ್ಲೋ ಒಂದು ಕಡೆ ರಾಯರಿಗೆ ಇಷ್ಟವಾದರೆ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ರಾಯರಿಗೆ ನೀವು ಮಾಡುವಂಥ ಎಲ್ಲೋ ಒಂದು ಚಿಕ್ಕ ಸೇವೆಯು ಕೂಡ ಅವರು ದೊಡ್ಡದಾಗಿ ಡಬ್ಬಲ್ ಪ್ರತಿಫಲ ಕೊಟ್ಟೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ನನ್ನ ಜೀವನದಲ್ಲಿ ರಾಯರು ನಾನು ಮಾಡುವಂಥ ಸೇವೆಯಾಗಲಿ, ನಾವು ಮಾಡುವಂಥ ಪೂಜೆಗೆ ಹೇಗೆ ಅನುಗ್ರಹ ಮಾಡಿದ್ದಾರೆ ಅಂತ ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಚಿಕ್ಕದಾಗಿ. ನಾನು ದೇವರಿಗೆ ವ್ರತ ಮಾಡಬೇಕು ಅಂತ ಕಂಟಿನ್ಯೂ ಯಾವತ್ತೂ ಮಾಡಿಲ್ಲ. ಅಂದರೆ ಪ್ರತಿ ಗುರುವಾರ ನಾನು ಹೇಗೆ ರಾಯರಿಗೆ ಪೂಜೆನ ಮಾಡ್ತೀನಿ, ಅದೇ ವ್ರತ ಥರ ತಿಳ್ಕೊಂಡು ನಾನು ಪೂಜೆನ ಮಾಡ್ತೀನಿ. ಇದೆಲ್ಲ ಆದಮೇಲೆ ರಾಯರ ಹತ್ರ ನಾನು ಕೇಳೋದೊಂದೇ, ನನ್ನ ಜೀವನದಲ್ಲಿ ನೀವು ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಎಲ್ಲ ನಿಮಗೆ ಗೊತ್ತು ರಾಯರೇ, ನೀವೇನು ಕೊಟ್ಟರು ನಾನು ಅದನ್ನು ಸ್ವೀಕರಿಸ್ತೀನಿ ಅಂತ ಕೇಳಿಕೊಂಡು ನನ್ನ ಸೇವೆನ, ಅವತ್ತಿನದ ಸೇವೆನ ನಾನು ಸಂಪೂರ್ಣ ಮಾಡ್ಕೊಳ್ತೀನಿ. ಹಾಗೆ ನಾನು ಮಾಡುವಂಥ ಸೇವೆಯಲ್ಲಿ ಅನುಗ್ರಹ ಮಾಡ್ತಿದ್ದಾರೆ ನಮ್ಮ ರಾಯರು ಅಂದರೆ ನನಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ನನ್ನ ಜೀವನದಲ್ಲಿ ಏನೇ ಒಂದು ಹೊಸದಾಗಿ ಶುರು ಆಗಬೇಕು ಅಂದರೂ ಅದು ಗುರುವಾರದ ದಿನವೇ ಶುರು ಆಗಿರುತ್ತೆ. ತುಂಬಾ ಖುಷಿಯಾಗುತ್ತೆ. ನನ್ನ ಜೀವನದಲ್ಲಿ ಏನಾದರೂ ಒಂದು ಒಳ್ಳೇದು ಮಾಡ್ತೀನಿ ಅನ್ನುವಾಗಲೇ ಅದು ಗುರುವಾರದ ದಿನವೇ ಶುರು ಆಗಿರುತ್ತೆ. ಇದೆಲ್ಲ ನನಗೆ ರಾಯರ ಅನುಗ್ರಹ, ರಾಯರ ಆಶೀರ್ವಾದ ಅಂತ ತಿಳ್ಕೊಳ್ತೀನಿ. ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋ ಹಾಗೆ ರಾಯರನ್ನು ನಂಬಿ ನಿಜವಾಗ್ಲೂ ನನ್ನ ಜೀವನದಲ್ಲಿ ಎಷ್ಟೆಲ್ಲ ಬದಲಾವಣೆಗಳಾಗಿದೆ, ಎಷ್ಟೆಲ್ಲ ಒಳ್ಳೆಯದಾಗಿದೆ ಅನ್ನೋದು ಅದು ನನಗೆ ಗೊತ್ತು ನನಗೆ ಗೊತ್ತಿದೆ. ಹಾಗೆ ರಾಯರ ಭಕ್ತರು ಯಾರಿದ್ದಾರೆ ಅವ್ರಿಗೂ ಗೊತ್ತಿರುತ್ತೆ ರಾಯರು ಎಷ್ಟು ಪವರ್, ಎಷ್ಟು ಪವರ್ಫುಲ್ಲಾಗಿ ಅವರ ಪವಾಡಗಳನ್ನ ಅವರು ತುಂಬ ಜನರು ನೋಡಿದ್ದಾರೆ ಅನ್ನೋದು ಕೂಡ ಎಷ್ಟೋ ಸಾಬೀತುಪಡಿಸಿದ್ದಾರೆ ಅಂತಲೇ ಹೇಳ್ಬೋದು ಜನರು. ಹಾಗೆ ಮಂತ್ರಾಲಯಕ್ಕೆ ಹೋಗುವಾಗಲೂ ಅಷ್ಟೇ, ಈ ವರ್ಷದೊಳಗಡೆ ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ. ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಹೋಗಿರಲಿಲ್ಲ. ಆ ವರ್ಷದ ಇಯರ್ ಎಂಡಲ್ಲಿ ನಾವು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದು. ಅಂದರೆ ಅದಕ್ಕೂ ಮೊದಲು ಒಂದು ಚಿಕ್ಕದಾಗಿ ಸಂಕಲ್ಪ ಮಾಡಿಕೊಂಡೆ, ಈ ವರ್ಷದೊಳಗಡೆ ರಾಯರೇ ನಾನು ನಿಮ್ಮನ್ನ ನೋಡಬೇಕು, ಹಾಗೆ ನಿಮ್ಮನ್ನು ನೋಡುವಂಥ ಭಾಗ್ಯ ನಮಗೆ ಬರಲಿ ಅಂತ ಕೇಳಿಕೊಂಡೆ. ಹಾಗೆ ಮನೆ ದೇವ್ರಿಗೂ ಕೂಡ ನಾನು ಸಂಕಲ್ಪ ಮಾಡಿಕೊಂಡೆ. ಅದಾದಮೇಲೆ ರಾಯರ ಹತ್ರ ಕೇಳಿಕೊಂಡೆ, ನಾನು ನಿಮಗೆ ನೋ ನಿಮ್ಮ ಸನ್ನಿಧಾನಕ್ಕೆ ಬರಬೇಕಂತ ಅಂದ್ಕೊಂಡಿದ್ದೀನಿ, ಕರೆಸ್ಕೊಳ್ಳಿ, ನಿಮಗೆ ಸೇವೆ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಕೇಳ್ಕೊಂಡಿದ್ದಷ್ಟೇ. ಅದು ಹೇಗೆ ಅದು ನಾವು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವೋ ಗೊತ್ತಿಲ್ಲ, ಅದು ಹೋಗೋ ಹಾಗಾಯಿತು. ಖಂಡಿತ ನಾನು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದಿದ್ದು. ಬಟ್ ಆ ವರ್ಷದೊಳಗಡೆನೆ ಹೋಗಿದ್ದು ತುಂಬಾ ಖುಷಿಯಾಯಿತು. ಹಾಗೆ ಮತ್ತು ಪ್ರತಿ ವರ್ಷವೂ ವರ್ಷಕ್ಕೆ ಒಂದು ಸಾರಿ ಆದರೂ ಎರಡು ಸಾರಿ ಆದರೂ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡಬೇಕು ಅಂತ ತುಂಬಾ ಆಸೆ ಇದೆ ನನಗೆ. ಹಾಗೆ ನಿಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಮತ್ತು ಏನಾದರೂ ಡೌಟ್ ಇತ್ತಂದರೆ ಕಾಮೆಂಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆಗೆ. Thank you.